ನಮಸ್ಕಾರ, Kirik Keerthi ಅಂತ. ನಿಮ್ಮ ಹತ್ರ ಒಂದು ವಿಷಯ ಹಂಚ್ಕೋಬೇಕಾಗಿತ್ತು, ಆ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಗೆ ಗೊತ್ತಿರೋನೆ, ಪರಿಚಯದವನು, ಅವಾಗವಾಗ ನಮ್ಮ ಫ್ಯಾಮಿಲಿನೆಲ್ಲ ಮೀಟ್ ಮಾಡ್ತಾಯಿದ್ದ ಒಬ್ಬ ವ್ಯಕ್ತಿ ಕೆಲವು ವರ್ಷಗಳ ಹಿಂದೆ ನಮ್ಮ ಅಮ್ಮನ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡ್ಬಿಟ್ಟಿದ್ದ. ಸೊ ಅದು ನಮಗೆ ಗೊತ್ತಾಗಲೇ ಇಲ್ಲ. ಎಷ್ಟರ ಮಟ್ಟಿಗೆ ಗೊತ್ತಾಗಲಿಲ್ಲ ಅಂತಂದರೆ, ಅವ್ನು ಬೈದಾದ್ಮೇಲೂ ಸಾಕಷ್ಟು ಸಲ ನಮ್ಮ ಫ್ಯಾಮಿಲಿಯ ಸಾಕಷ್ಟು ಪ್ರೋಗ್ರಾಮ್ಗಳಿಗೆ ಅವ್ನು ಬಂದಿದ್ದ. ಅವ್ರ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಎಲ್ಲ ತುಂಬ ಚೆನ್ನಾಗೇ ಪರಿಚಯ. ನನ್ನ ಚಿಕ್ಕಪ್ಪನ ಮಗಳ ಮದುವೆಗೆ ಬಂದಿದ್ದ, ಅವನ ದೊಡ್ಡಪ್ಪನ ಮಗಳ ಮದುವೆಗೆ ಬಂದಿದ್ದ, ಅವನ ಅತ್ತೆ ಮಗಳ ಮದುವೆಗೂ ಬಂದಿದ್ದ. ಎಲ್ಲರೂ ಇಲ್ಲೇ ಕರ್ನಾಟಕದಲ್ಲಿ ಅಥವಾ ಬೆಂಗಳೂರಿನಲ್ಲಿ ಬೇರೆ ಬೇರೆ ಕಡೆ ಮದುವೆ ನಡೆದಾಗ ಅವನು ಬರ್ತಿದ್ದ. ಅವನು ಇಲ್ಲಿಲ್ಲ, ಅವನು ಹೊರಗಡೆ ಇರೋದು. ಹೊರಗಡೆಯಿಂದ ಇಲ್ಲಿಗೆ ಬಂದು ಕಾರ್ಯಕ್ರಮ ಅಟೆಂಡ್ ಮಾಡಿ ಹೋಗ್ತಿದ್ದ. ನಾವು ತುಂಬ ಪ್ರೀತಿಯಿಂದ, ತುಂಬ ಆದರದಿಂದ ಅವನನ್ನು ನೋಡ್ಕೋತಾ ಇದ್ವಿ. ಆದರೆ ಒನ್ ಫೈನ್ ಡೇ ಗೊತ್ತಾಯಿತು, ಇವನು ನಮ್ಮ ಅಮ್ಮನ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡಿದ್ದಾನೆ ಅಂತ. ಸೊ ಏನು ಮಾಡಬೇಕು ಅನ್ನೋದು ಗೊತ್ತಾಗಲೇ ಇಲ್ಲ. ಅಂದರೆ ತುಂಬ ಕನ್ಫ್ಯೂಸ್ ಆಗಿಬಿಟ್ವಿ ಸ್ಟಾರ್ಟಿಂಗಲ್ಲಿ. ಏನು ಇವನು ಇಷ್ಟು ಚೆನ್ನಾಗಿದ್ದ, ಇಲ್ಲೇ ಬರ್ತಿದ್ದ, ಇಲ್ಲೇ ಫ್ಯಾಮಿಲಿ ಪ್ರೋಗ್ರಾಮ್ಗಳಿಗೆಲ್ಲ ಅಟೆಂಡ್ ಮಾಡ್ತಾ ಇದ್ದ, ಅವನ ಫ್ಯಾಮಿಲಿ ಪ್ರೋಗ್ರಾಮ್ಸ್ಗೆಲ್ಲ ನಾವು ಹೋಗ್ತಾ ಇದ್ವಿ, ಎಲ್ಲ ಚೆನ್ನಾಗೇ ಇತ್ತು. ಆದರೆ ಇದ್ದಕ್ಕಿದ್ದಂಗೆ ಇವನು ನಮ್ಮಮ್ಮನ ಬಗ್ಗೆ ಇಷ್ಟೊಂದು ಕೆಟ್ಟದಾಗಿ ಮಾತಾಡ್ಬಿಟ್ನಲ್ಲ ಅಂತ. ಒನ್ ಫೈನ್ ಡೇ ಅದಕ್ಕೆ ಒಂದು ಪ್ರೂಫು ಸಿಕ್ಬಿಡ್ತು. ಅಂದರೆ ಅವ್ನು ತುಂಬ ಕೆಟ್ಟದಾಗಿ ಮಾತಾಡಿದ್ದ ನಮ್ಮಮ್ಮನ ಬಗ್ಗೆ. ಸೊ ಅಂದರೆ ಪ್ರೂಫ್ ಸಿಕ್ತು, ಬಟ್ ಅವನಿಗೆ ಹೆಂಗಾದರೂ ಮಾಡಿ ಅವ್ನಿಗೆ ಇಟ್ಕೋಬೇಕು, ಅವನ ಹತ್ರ ಸಾರಿ ಕೇಳಬೇಕು, ಅವ್ನು ಯಾಕೆ ಈ ಥರ ಮಾತಾಡ್ಬಿಟ್ಟ ನಮ್ಮಮ್ಮನ ಬಗ್ಗೆ ಅಂತ ಸಾರಿ ಕೇಳಿಸ್ಬೇಕು ಅಂತ ತುಂಬ ಅಂದ್ಕೊಂಡ್ವಿ. ನಾವು ನಮ್ಮ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ತುಂಬ ಡಿಸ್ಕಸ್ ಮಾಡಿದ್ವಿ. ಫೈನಲಿ ಏನಾಯಿತು, ಹೆಂಗಿದ್ರು ಇವಾಗ ಪ್ರೂಫ್ ಸಿಕ್ಕಿದೆ, ಈಗ ಬಿಡೋದು ಬೇಡ, ಅವನು ನೆಕ್ಸ್ಟ್ ಟೈಮ್ ಯಾವ್ದಾದ್ರು ಪ್ರೋಗ್ರಾಮಿಗೆ ಬಂದರೆ ಖಂಡಿತ ಅವನಿಗೆ ಹಿಡ್ಕೊಂಡು ಕ್ಷಮೆ ಕೇಳಲೇಬೇಕು ಅಂತ. ಸೊ ಅಷ್ಟೊತ್ತಿಗೆ ಇನ್ನೊಬ್ಬ ದೊಡ್ಡಪ್ಪನ ಮಗನ ಮದುವೆ ಇತ್ತು. ಸೊ ಅದಕ್ಕೆ ಅವ್ನು ಬರ್ತಾನೆ ಅಂತಲೂ ಗೊತ್ತಾಯಿತು. ಬಟ್ ಆದರೆ ನಾವು ನಮ್ಮ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ಏನು ಡಿಸೈಡ್ ಮಾಡಿದ್ವಿ ಅಂತಂದರೆ, ಇಲ್ಲ, ಈ ಟೈಮಲ್ಲಿ ಅವ್ನು ಹೆಂಗಿದ್ರು ಇದು ದೊಡ್ಡಪ್ಪನ ಮಗನ ಮದುವೆ, ಅವನಿಗೇನಾದರೂ ಜಾಸ್ತಿ ಫೋರ್ಸ್ ಮಾಡಿಬಿಟ್ರೆ ಅವ್ನ ಮದುವೆಗೆ ಬರೋದೇ ಇಲ್ಲ, ಕೈ ಎತ್ಬಿಡ್ತಾನೆ. ಸೊ ಹಾಗಾಗಿ ಈ ಟೈಮಲ್ಲಿ ನಾವು ಅವನಿಗೇನು ಕೇಳೋದು ಬೇಡ, ಅವ್ನು ಗೊತ್ತು ಅವ್ನು ದೊಡ್ಡಪ್ಪನ ಮದುವೆಗೆ ಬಂದ್ರೂ ಅವ್ನು ಜಾಸ್ತಿ ದಿನ ಇಲ್ಲಿ ಇರಲ್ಲ, ಬರ್ತಾನೆ ಹೋಗ್ಬಿಡ್ತಾನೆ. ಸೊ ಹಾಗಾಗಿ ಅವ್ನ ತಂಗಿ ಮದುವೆ ಇದೆ, ಸ್ವಂತ ತಂಗಿ ಮದುವೆ ಇದೆ. ಸೊ ಆ ಟೈಮ್ ತನಕ ಕಾಯೋಣ, ಅವ್ನ ತಂಗಿ ಮದುವೆ ತನಕ ವೆಯ್ಟ್ ಮಾಡಿದ್ರೆ 110% ಅವ್ನು ನಮ್ಮ ಕೈಗೆ ಸಿಗಾಕೊಂಡೇ ಸಿಗಾಕೋತಾನೆ. ಆ ಟೈಮಲ್ಲಿ ಎಲ್ಲರೂ ಸೇರಿ ಅವನ ಹತ್ರ ಕ್ಷಮೆ ಕೇಳಿಸ್ಲೇಬೇಕು ಅಂತ ಇಡೀ ಫ್ಯಾಮಿಲಿ ಡಿಸೈಡ್ ಮಾಡಿದ್ವಿ. ಸೊ ಹಾಗಾಗಿ ಇನ್ನು ಸ್ವಲ್ಪ ದಿನದಲ್ಲೇ ತಂಗಿ ಮದುವೆ ಇದೆ. ಆ ತಂಗಿ ಮದುವೆಗೆ ಅವನು 100% ಬರಲೇಬೇಕು, ಯಾಕಂದರೆ ಸ್ವಂತ ತಂಗಿ ಮದುವೆ ಅಲ್ವಾ, ಬಿಡೋಕ್ಕೆ ಚಾನ್ಸೇ ಇಲ್ಲ, ಬರಲೇಬೇಕು, ಕ್ಷಮೆ ಕೇಳಲೇಬೇಕು. ಆ ಕಾರಣಕ್ಕೋಸ್ಕರ, ಆ ಒಂದು ಸಂದರ್ಭಕ್ಕೋಸ್ಕರ ನಾವು ಕಾಯ್ತಾ ಇದ್ದೀವಿ. ಈ ಸ್ಟೋರಿ ನೀವು ಕೇಳಿದ ಮೇಲೆ ನಿಮಗೊಂದು ಸಣ್ಣ ಥಾಟ್ ಅರ್ಥ ಆಗಿರುತ್ತೆ. ಒಬ್ಬ ವ್ಯಕ್ತಿ ಏನಾದರೂ ತಪ್ಪು ಮಾಡಿದ ಕೂಡಲೇ ಅವನ ಹತ್ರ ಕ್ಷಮೆ ಕೇಳಿಸ್ಬೇಕು ಅನ್ನೋದು ನಮಗೂ ಆಸೆ ಇರುತ್ತೆ. ಆದರೆ ಅವನು ಯಾವಾಗ ಹೇಳ್ದ, ಏನು ಹೇಳ್ದ ಅನ್ನೋದು ನಮಗೆ ತಲುಪಬೇಕು ಫಸ್ಟು. ಇಲ್ಲಿ ನನ್ನ ಅಮ್ಮಂಗೆ ಅವಮಾನ ಮಾಡ್ದ ಅಂತ ಹೇಳಿದ್ದು, ಅವಮಾನ ಮಾಡಿಸ್ಕೊಂಡಿರೋದು ನನ್ನ ಕನ್ನಡಮ್ಮ ಹಾಗೂ ಕಾವೇರಿ ತಾಯಿ. ಅವಮಾನ ಮಾಡಿದವರು ಸತ್ಯರಾಜ್ ಕಟ್ಟಪ್ಪ. ಅವನ ದೊಡ್ಡಪ್ಪನ ಮಗಳು ಮದುವೆ, ಅವನ ಅತ್ತೆ ಮಗಳು ಮದುವೆ, ಅವನ ಚಿಕ್ಕಪ್ಪನ ಮಗಳು ಮದುವೆ ಅಂದರೆ ಸೆಂಟ್ರಲ್ ಬಂದೋಗಿರೋ ಅವ್ರ ಸಿನಿಮಾಗಳು. ಮೊನ್ನೆ ಇನ್ನೊಂದು ದೊಡ್ಡಪ್ಪನ ಮಗಳು ಮದುವೆ ಆಯಿತು ಅಂತ ಹೇಳಿದ್ದು ಅದ್ಯಾವುದೋ ಮೊಟ್ಟೆ ಶಿವ ಕೆಟ್ಟ ಶಿವ ಆ ಪಿಕ್ಚರ್ ನಮಗೆ ಗೊತ್ತು. ಅವಾಗ ಬಾಲ ಹಿಡ್ಕೊಂಡ್ರೆ ಇವನು ಬಗ್ಗಲ್ಲ ಅಂತ. ಇವಾಗ ಸ್ವಂತ ತಂಗಿ ಮದುವೆ ಅಂತ ಹೇಳಿದ್ದು ಬಾಹುಬಲಿ 2. ಬರಲೇಬೇಕು, ಕ್ಷಮೆ ಕೇಳಲೇಬೇಕು. ಆ ಕಾರಣಕ್ಕೋಸ್ಕರ ಇಲ್ಲಿ ತನಕ ಕಾದು ಟೈಮ್ ಕೊಟ್ಟು ಟೈಮ್ ನೋಡಿ ಈ ಟೈಮಲ್ಲಿ ಇಟ್ಕೊಂಡಿದ್ದೀವಿ. ಸಿನಿಮಾ ವಿರುದ್ಧವಾಗಿ ನಮ್ಗೆ ಯಾವ ಬೇಸರನೂ ಇಲ್ಲ. ಇದೊಳ್ಳೆ ಕತೆ ಆಯಿತು. ಒಂದು ಅದ್ಭುತವಾದ ಸಿನಿಮಾ ಮಾಡಿದರೆ ನಾವು ಅದಕ್ಕೆ ಅಪ್ರಿಷಿಯೇಟ್ ಮಾಡೋಣ. ರಾಜಮೌಳಿ ಅವರು ನಿಜವಾಗ್ಲೂ ಒಳ್ಳೆ ಡೈರೆಕ್ಟರ್. ಸಿನಿಮಾ ಬಗ್ಗೆ ನಾವೇನು ಮಾತಾಡ್ತಾ ಇಲ್ಲ. ಆದರೆ ನಾವು ಕೇಳ್ತಿರೋದು, ತಪ್ಪಾಗಿ ಮಾತಾಡಿದ್ಯಾ, ಕೆಟ್ಟದಾಗಿ ಮಾತಾಡಿದ್ಯಾ, ಬನ್ನಿ ಸರ್ ದಯವಿಟ್ಟು ಕ್ಷಮೆ ಕೇಳಿ ಅಂತ ನಾವು ಕೇಳ್ತಾ ಇರೋದು. ಇನ್ನು ಕೆಲವರು ಇಂಥ ಬಾಹುಬಲಿ ಥರದ ಸಿನಿಮಾನ ಕನ್ನಡದಲ್ಲಿ ಮಾಡ್ರಿ ನೋಡೋಣ ಅಂತ. ನಮಗೆ ಮದುವೆ ಅದ್ದೂರಿಯಾಗಿ ಮಾಡೋಕ್ಕೆ ಬರಲ್ಲ, ಆದರೆ ಸಂಸಾರ ಅದ್ಭುತವಾಗಿ ಮಾಡೋಕ್ಕೆ ಬರುತ್ತೆ. ನೀವು ಬಾಹುಬಲಿ ಥರ ಅದ್ಭುತವಾದ ಮದುವೆ ಮಾಡ್ತೀರಿ, ಸಂಸಾರ ಜಾಸ್ತಿ ದಿನ ನಡೆಯಲ್ಲ. ನಾವು ರಂಗಿತರಂಗ ಥರ ಸಿಂಪಲಾಗಿ ಮದುವೆ ಮಾಡ್ತೀವಿ, ಸಂಸಾರ ಜಾಸ್ತಿ ದಿನ ಮಾಡ್ತೀವಿ. ನಮಗೆ ವೈಭವ ಮದುವೆಯಲ್ಲಿ ತೋರಿಸೋದ್ರಲ್ಲಿ ಅವಶ್ಯಕತೆ ಇಲ್ಲ, ಸಂಸಾರದಲ್ಲಿ ತೋರಿಸ್ಬೇಕು. ಹಾಗೇನೆ ಸಿನಿಮಾಗಳು ದೊಡ್ಡದಾಗಿ ಮಾಡಿ. ನೀವು 50 ಕೋಟಿಲಿ ಸಿನಿಮಾ ಮಾಡ್ತೀರಿ, 100 ಕೋಟಿ ಬಂತು ಅಂತ ಚಪ್ಪಾಳೆ ಹೊಡಿತೀರಿ. ನಾವು 10 ಕೋಟಿಲಿ ಸಿನಿಮಾ ಮಾಡ್ತೀವಿ, 100 ಕೋಟಿ ಬಂತು ಅಂತ ಸೀಟಿ ಹೊಡಿತೀವಿ. ಇಷ್ಟೇ ಡಿಫ್ರೆನ್ಸು. ಸೊ ಹಾಗಾಗಿ ನಮ್ಮ ಇಂಡಸ್ಟ್ರಿ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ಎಂತೆಂಥ ಸಿನಿಮಾಗಳನ್ನು ಕೊಟ್ಟಿದ್ದೀವಿ, ಎಷ್ಟು ಹಿಟ್ ಕೊಟ್ಟಿದ್ದೀವಿ, ಏನು ಮಾಡ್ತಾ ಇದ್ದೀವಿ ಅಂತ ಎಲ್ಲ ಇಂಡಸ್ಟ್ರಿಗೂ ಕಾಣ್ತಾ ಇದೆ. ಇನ್ನು ಕೆಟ್ಟದಾಗಿ ನಮ್ಮ ಇಂಡಸ್ಟ್ರಿ ಬಗ್ಗೆ ಮಾತಾಡೋರಿಗೆ ನಿಮ್ಮ ಬಾಯಿ ಹೊಲಸಾಗತ್ತಷ್ಟೇ ಬಿಟ್ಟರೆ ನಮ್ಮ ಇಂಡಸ್ಟ್ರಿಗೆ ಏನೂ ಆಗಲ್ಲ. ನಮ್ಮ ಇಂಡಸ್ಟ್ರಿ ನಿಜವಾಗ್ಲೂ ಶ್ರೀಮಂತವಾಗಿದೆ. ಆಮೇಲೆ ಇನ್ನು ಕೆಲವರು ಕನ್ನಡದವರೇ ಕಾಲೆಳೆಯೋ ಪ್ರಯತ್ನ ಮಾಡ್ತಿದ್ದೀರಿ. ನಿಮಗೆ ನಾಳೆ ದಿನ ನಿಮ್ಮ ಅಮ್ಮನಿಗೆ ಬೈದರೆ ನಿಮಗೆ ಇಂಪಾರ್ಟೆಂಟ್ ನಿಮ್ಮ ಅಮ್ಮನಿಗೆ ಬೈಯೋದೋ ಅಥವಾ ಯಾವುದೋ ಒಬ್ಬನ ಗೆಸ್ಟಾಗಿ ಮದುವೆಗೆ ಬೈದವನ್ನೇ ಮದುವೆಗೆ ಗೆಸ್ಟಾಗಿ ಕರ್ಕೊಂಬರೋದು ಅನ್ನೋದು ನೀವು ಯೋಚನೆ ಮಾಡಿ. ನೀವು ನಿಮ್ಮ ಮನೆಯಲ್ಲೇ ಒಬ್ರಿಗೆ ಆದರೆ ಇಂಥ ಅವಮಾನ, ಅಥವಾ ಕನ್ನಡಮ್ಮನ್ನ ನೀವು ನಿಮ್ಮ ತಾಯಿ ಅಂತ ಅನ್ಕೊಳ್ದೇ ಇದ್ರೆ ಅವೆಲ್ಲ ಬರಲ್ಲ. ಸಿನಿಮಾ ಅವ್ನು ಮಾಡಿರೋದು ಒಬ್ನೇನಾ, ಯಾರ್ಯಾರೋ ಮಾಡಿದ್ದಾರೆ, ಮುಂದೆ ಇದ್ರೆ ಎಫೆಕ್ಟ್ ಅವ್ರಿಗೆ ತಲುಪಬೇಕು ಅನ್ನೋ ಕಾರಣಕ್ಕೆ ಕನ್ನಡಿಗರೆಲ್ಲ ಇದ್ರ ವಿರುದ್ಧವಾಗಿ ಧ್ವನಿ ಎತ್ತಾ ಇದೀವಿ ಅಷ್ಟೇ. ನಿಮಗೆ ಇದನ್ನು ತುಂಬ ನೀಟಾಗಿ ಪರ್ಸ್ನಲ್ ಲಿಂಕ್ ಕೊಟ್ಟು ಅರ್ಥ ಮಾಡಿಸೋ ಪ್ರಯತ್ನವನ್ನು ಮಾಡಿದ್ದೀನಿ. ಇದಾದ್ಮೇಲೆ 8 ವರ್ಷದ ಕೆಳಗಾಗಿದ್ದು ಇವಾಗೇನು ಕೇಳೋದು ಅಂತೆಲ್ಲ ಕಥೆ ಹೊಡೆದ್ರೆ ಅದು ನಿಮ್ಮ ನಿಮ್ಮ ಹಣೆ ಬರ. ಮೋಸ್ಟ್ಲಿ ನಿಮ್ಮ ಫ್ಯಾಮಿಲಿಲಿ 8 ವರ್ಷದ ಕೆಳಗಡೆ ನಿಮ್ಮಮ್ಮಂಗೆ ಯಾರಾದರೂ ಅವಮಾನ ಮಾಡಿದ್ರೆ ನೀವು ಬಿಡ್ಬೋದೇನೋ, ಆದರೆ ಸ್ವಾಭಿಮಾನಿ ಕನ್ನಡಿಗರು ಅಂತ ಯಾರಿದ್ದೀರಿ ಅವ್ರು ಬಿಡಲ್ಲ. 8 ವರ್ಷ ಆದರೂ ಅಷ್ಟೇ, 80 ವರ್ಷ ಆದರೂ ಅಷ್ಟೇ, ಆ ಕೋಪ ಇದ್ದೇ ಇರುತ್ತೆ. ಆ ಕೋಪಕ್ಕೆ ನಾವೇನು ಕೇಳ್ತಾ ಇಲ್ಲ, ಬಾಪ ಕ್ಷಮೆ ಕೇಳು ಅಂತ ಕೇಳ್ತಾ ಇದೀವಿ ಅಷ್ಟೇ. ಆ ಕೆಲಸನ ಅವ್ರು ಮಾಡಿದ್ರೆ ಬಹಳ ಸಂತೋಷ.
ಇಷ್ಟೇ. ಇದ್ರ ಮೇಲೂ ಕಮೆಂಟ್ ಮಾಡೋರು ಕೆಟ್ಟ ಕೆಟ್ಟದಾಗಿ ಕೆಳಗಡೆ ಮಾಡ್ತಾ ಹೋಗಿ, ನಮಗೇನು ಬೇಸರ ಇಲ್ಲ. ಯಾಕಂತಂದರೆ ಸ್ವಾಭಿಮಾನಿ ಕನ್ನಡಿಗ ಆಗಿರೋದಕ್ಕೆ ನನಗೆ ಹೆಮ್ಮೆ ಇದೆ. ಆ ಸಿನಿಮಾದ ಬಗ್ಗೆ ನನಗೂ ಗೌರವ ಇದೆ. ತುಂಬ ದೊಡ್ಡದಾಗಿ ಭಾರತೀಯ ಸಿನಿಮಾ ಕ್ಷೇತ್ರ ರಂಗದಲ್ಲಿ ಒಂದು ಅದ್ಭುತ ಸಿನಿಮಾ ಮಾಡ್ತಾರೆ, ಅದ್ರ ನಮ್ಗೆ ಖುಷಿ ಇದೆ. ಆದರೆ ಅದರಲ್ಲಿ ಆ್ಯಕ್ಟ್ ಮಾಡಿರೋ ಈ ಬಾಹುಬಲಿ ಸಿನಿಮಾನ ತಂಗಿ ಮದುವೆ ಅಂತ ಕಾಯ್ತಾ ಇರೋ ಕಟ್ಟಪ್ಪನವರು ದಯವಿಟ್ಟು ಅಣ್ಣನಾಗಿ ಬಂದು ಕ್ಷಮೆ ಕೇಳಿದ್ರೆ ತುಂಬ ಒಳ್ಳೆಯದು. ನಮಸ್ಕಾರ.